ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit 9@ Kannada ಚಾನಲಿನ ಪರವಾಗಿ welcome ಅನ್ನ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ದಿನದಲ್ಲಿ ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿಯನ್ನ ಇಟ್ಕೊಂಡಿರಬಹುದು ಅಥವಾ ಯಾವ ವ್ಯಕ್ತಿಯ ಬಗ್ಗೆ ನಿಮಗೆ ತಿಳ್ಕೋಬೇಕು ಅನ್ನುವಂತಹ ಆಸಕ್ತಿ ಇದೆಯೋ ಆ ವ್ಯಕ್ತಿಯನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಈ ರೀಡಿಂಗ್ ಅನ್ನ ನೋಡಬಹುದಾಗಿರತ್ತೆ. ಅಂದ್ರೆ ಯಾವ ವ್ಯಕ್ತಿಯ ಬಗ್ಗೆ ನಿಮ್ಗೆ ತಿಳ್ಕೋಬೇಕು, ಯಾಕೆ ಅವ್ರು ನಿರ್ಲಕ್ಷ್ಯವನ್ನ ಮಾಡ್ತಿದ್ದಾರೆ, ನನಗೆ ಗೊತ್ತಾಗ್ಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಗೆ ಇದ್ರೆ ಖಂಡಿತವಾಗಿಯೂ ನೀವು ಈ ರೀಡಿಂಗ್ ಅನ್ನ ನೋಡಬಹುದಾಗಿರುತ್ತೆ. ಮತ್ತೆ ಟೈಮ್ಲೆಸ್ ಆದಂತಹ ರೀಡಿಂಗ್ ಕೂಡ ಆಗಿರತ್ತೆ. ಓಕೆ, ಸೊ ಇತ್ತೀಚೆಗೆ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಅಷ್ಟೊಂದು ಕಾಳಜಿಯನ್ನು ವಹಿಸ್ತಾ ಇದ್ದಂತಹ ಮತ್ತೆ ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೋತಿದ್ದಂತಹ ವ್ಯಕ್ತಿ ಇತ್ತೀಚಿನ ದಿನಗಳಲ್ಲಿ ಯಾಕೆ ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಯಾವ ವಿಚಾರವನ್ನ ಹೇಳೋದಿಲ್ಲ, ಫೋನ್ ಮಾಡಿದ್ರೆ ರಿಸೀವ್ ಮಾಡೋದಿಲ್ಲ, ಮೆಸೇಜ್ ಮಾಡೋದಿಲ್ಲ, ಅಥವಾ ಎದುರಿಗೆ ನೋಡಿದ್ರು ಕೂಡ ನೋಡದೇ ಇರೋ ತರ ಹೋಗುವಂತಹದ್ದು, ಅಥವಾ ಮಾತಾಡಿಸುವಂತಹ ಅವಶ್ಯಕತೆಗಳು ಬಂದಾಗ್ಲೂ ಕೂಡ ಅವರು ಸುಮ್ಮನಾಗುವಂತಹದ್ದು, ನೆಗ್ಲೆಕ್ಟ್ ಮಾಡುವಂತಹದ್ದು, ಇದೆಲ್ಲವೂ ಕೂಡ ಆಗ್ತಾ ಇದ್ರೆ ಹಾಗಿದ್ರೆ ಯಾಕೆ ಅನ್ನೋದನ್ನ ತಿಳ್ಕೊಳ್ಳುವಂತಹ ಇಂಟ್ರೆಸ್ಟ್ ನಿಮ್ಗೆ ಇದ್ರೆ ಈ ರೀಡಿಂಗ್ ಅನ್ನ ನೋಡಿ. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಮತ್ತೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಸೊ ನಿಮಗೆ ಎರಡು ಆಪ್ಷನ್ಸ್ ಅನ್ನ ಕೊಟ್ಟಿದ್ದೇನೆ. ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಮತ್ತೆ ಸ್ಟಾರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಆಸ್ ಯೂಶುವಲ್ ಆಗಿ ತುಂಬಾ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಒಬ್ಬ ವ್ಯಕ್ತಿ ನಮ್ಮ ಜೊತೆ ತುಂಬಾ ಚೆನ್ನಾಗಿ ಇದ್ದು ಯಾವುದೇ ರೀಸನ್ ಅನ್ನ ಕೊಡದೆ ಅಥವಾ ಕೆಲವೊಂದು ಸಿಲ್ಲಿ ರೀಸನ್ ಅನ್ನ ಕೊಟ್ಟು ನಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾರೆ ಅಂದ್ರೆ ಕರೆಕ್ಟ್ ಆದಂತಹ ರೀಸನ್ ಏನು ಅನ್ನೋದು ಗೊತ್ತಾಗ್ಬೇಕಲ್ವಾ? ಅವರು ಕೊಡುವಂತಹ ರೀಸನ್ನೇ ಬೇರೆ ಇರುತ್ತೆ, ಅಥವಾ ಅವ್ರು ಮಾಡ್ತಾ ಇರುವಂತಹ ನಿರ್ಲಕ್ಷ್ಯಕ್ಕೆ ಕಾರಣವೇ ಅವರ ಮನಸ್ಸಿನಲ್ಲಿ ಬೇರೆ ಇರುತ್ತೆ. ಮತ್ತೆ ಇದನ್ನ ಯಾವುದನ್ನೂ ಕೂಡ ಅಕ್ಸೆಪ್ಟ್ ಮಾಡುವಂತಹ ಪರಿಸ್ಥಿತಿಯಲ್ಲಿ ನೀವಿರೋದಿಲ್ಲ. ಇಷ್ಟು ಚಿಕ್ಕ ಕಾರಣಕ್ಕೆ ನನ್ನನ್ನು ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರಾ ಅನ್ನುವಂತಹ ಯೋಚನೆ ನಿಮ್ಮಲ್ಲಿ ಬಂದ್ಬಿಡತ್ತೆ. ಅಂತಹ ಸಂದರ್ಭಗಳಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಈ ರೀಡಿಂಗ್ ಖಂಡಿತವಾಗಿಯೂ ಅನ್ವಯ ಆಗುವಂತಹದ್ದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let's start. So spirit, Pile number 1, heart ಅನ್ನು ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದಾರೋ ಅವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಯಾಕೆ ಅಷ್ಟೊಂದು ನಿರ್ಲಕ್ಷ್ಯವನ್ನ ಮಾಡ್ತಾ ಇರುವಂತಹದ್ದಕ್ಕೆ ಕಾರಣ ಏನು ಅಂತ ಹೇಳ್ತೀರಾ ಸ್ಪಿರಿಟ್ಸ್? ಓಕೆ, ಫಸ್ಟ್ ಕಾರ್ಡ್ಸ್ ಅನ್ನ ತಗೊಂಡು ಆಮೇಲೆ ಎಕ್ಸ್ಪ್ಲನೇಷನ್ಸ್ ಅನ್ನ ಮಾಡ್ತೀನಿ. ಓಕೆ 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 ಓಕೆ, ಇನ್ನೊಂದು ಕಾರ್ಡ್ ಕೊಡಕ್ಕಾಗತ್ತಾ ಸ್ಪಿರಿಟ್ಸ್? ಓಕೆ. ಮೊದಲನೆಯದಾಗಿ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಅವರಲ್ಲಿ ಅವರಿಗೆ ಕಾನ್ಫಿಡೆನ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಮತ್ತೆ ತನ್ನದೇ ಆದಂತಹ ಒಂದು ರೀತಿಯ ಡಿಕ್ಲೇರ್ಗೆ ಬಂದ್ಬಿಡ್ತಾರೆ. ನೀವಿಂತ ಹೀಗೆ, ನೀವೇನೋ ಒಂದು ತಪ್ಪನ್ನ ಮಾಡಿದ್ದೀರಾ ಅಂದ್ರೆ ಸೆಲ್ಫ್ ಡಿಕ್ಲರೇಷನ್ ಅನ್ನ ಮಾಡ್ಕೊಳ್ಳುವಂತಹದ್ದು. ಹೌದು, ನೀ ಸರಿ ಇಲ್ಲ ಅಂದ್ರೆ ನೀ ಸರಿನೇ ಇಲ್ಲ ಅನ್ನುವಂತಹ ಮನಸ್ಥಿತಿಗಳಿಗೆ ಬರುವಂತಹದ್ದು. ಮತ್ತೆ ಅವ್ರು ಅನ್ಕೊಂಡಿರೋದೇ ಸತ್ಯ ಅನ್ನುವಂತಹ ಮನೋಭಾವ ಅವರಲ್ಲಿ ಜಾಸ್ತಿ ಇರೋದ್ರಿಂದ ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇರ್ತಾರೆ. ಮತ್ತೆ ಓವರ್ ಕಾನ್ಫಿಡೆನ್ಸ್, ಎಲ್ಲದಕ್ಕೂ ನಾನು ಏನ್ ನೋಡಿದ್ದೀನಿ ಅಥವಾ ನಾನು ಏನು ಮೂರನೇ ವ್ಯಕ್ತಿಯಿಂದ ಕೇಳಿಸ್ಕೊಂಡಿದ್ದೀನಿ ಅದೇ ಸತ್ಯ ಅನ್ನೋದನ್ನ ನಂಬ್ತಾರಲ್ವಾ. ಈ ಓವರ್ ಕಾನ್ಫಿಡೆನ್ಸ್ ಇವರಲ್ಲಿ ಜಾಸ್ತಿ ಇರೋದ್ರಿಂದ ಇವರು ನಿಮ್ಮ ಕೆಲವೊಂದು ವಿಚಾರಗಳಲ್ಲಿ ಮತ್ತೆ ನಿಮ್ಮನ್ನ ನೋಡಿದಾಗಲಿ ಅಥವಾ ನಿಮ್ಮ ವಿಚಾರ ಬಂದಾಗಲಿ ತುಂಬಾ ನಿರ್ಲಕ್ಷ್ಯವನ್ನ ಮಾಡ್ತಾ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ಇನ್ಯಾತಕ್ಕೆ ಇವರು ತುಂಬಾ ನೆಗ್ಲೆಕ್ಟ್ ಅನ್ನ ನಿಮ್ಮನ್ನು ಮಾಡ್ತಾರೆ ಅನ್ನೋದಾದ್ರೆ, ನೀವು ತುಂಬಾ ಇಂಡಿಪೆಂಡೆಂಟ್ ಆಗಿ ಕೆಲವು ನಿರ್ಧಾರಗಳನ್ನ ಮಾಡ್ತಿರ್ತೀರಾ. ಮತ್ತೆ ತುಂಬಾ ಪ್ರಿನ್ಸಿಪಲ್ ಆದಂತಹ ರೀತಿಯಲ್ಲಿ ನೀವು ನಡ್ಕೋತಾ ಇರ್ತೀರಾ. ಅಂದ್ರೆ ಪ್ರಾಮಾಣಿಕವಾಗಿಯೇ ಇರ್ಬೇಕು, ನನಗೆ ಸುಳ್ಳನ್ನ ಹೇಳೋರ್ ಕಂಡ್ರೆ ನನಗಾಗೋದಿಲ್ಲ, ತುಂಬಾ ಪ್ರಿನ್ಸಿಪಲ್ ಆಗಿ ಜೀವನದಲ್ಲಿ ಇರಬೇಕು. ಮತ್ತೆ ನಿಮ್ಮದೇ ಆದಂತಹ ಪ್ರಾಸ್ಪೆಕ್ಟಿವ್ ಅಲ್ಲಿ ನೀವೇನ್ ಯೋಚನೆ ಮಾಡ್ತೀರಲ್ವಾ, ಒಂದು ಕಡ್ಡಿ ಮುರ್ದಿರೋ ತರ ನೀವೇನ್ ಮಾತಾಡ್ತಿರಲ್ವಾ, ಅದು ಅವರಿಗೆ ಇಷ್ಟನೇ ಆಗೋದಿಲ್ಲ. ಸೊ ಅದು ಕೂಡ ಒಂದು ಕಾರಣ ಆಗಿರುತ್ತೆ. ಸೊ ನೀವೇನೇ ಮಾತಾಡಿದ್ರು ಕೂಡ, ನೀವೇನೇ ಹೇಳ್ತಾ ಇದ್ರು ಕೂಡ ಏನೋ ಒಂದು ರೀತಿಯ ಒಂದು ಅನ್ಬ್ಲೆಸ್ಡ್ ಆದಂತಹ ಜಡ್ಜ್ಮೆಂಟ್, ನನ್ನ ಫ್ರೆಂಡು ಅಂತನೋ ಅಥವಾ ನನಗೆ ಪರಿಚಯ ಇದ್ದಾರೆ ಅಂತನೋ ಏನೋ ಒಂದು ಕಾರಣವನ್ನ ಇಟ್ಕೊಂಡು ನನ್ನ ಫೇವರ್ ಆಗಿ ಮಾತಾಡಬಹುದು. ಆದ್ರೆ ನನ್ನ ಫೇವರ್ ಆಗಿ ಯಾವುದೇ ಕೆಲಸಗಳನ್ನ ಮಾಡೋದಿಲ್ಲ. ಸೊ ಅದಕ್ಕೆ ನಾನು ನೆಗ್ಲೆಕ್ಟ್ ಅನ್ನ ಮಾಡಿದ್ದೀನಿ ಅನ್ನೋದನ್ನ ಹೇಳ್ತಾರೆ. ಮತ್ತಿನ್ನೊಂದು ಕಾರಣವನ್ನ ಏನ್ ಕೊಡ್ತಾ ಇದ್ದಾರೆ ಅನ್ನೋದಾದ್ರೆ, ನೈನ್ ಆಫ್ ವ್ಯಾಂಟ್ ರಿವರ್ಸ್ ಆಗಿ ಬರ್ತಾ ಇರೋದ್ರಿಂದ ಚಿಕ್ಕ ಪುಟ್ಟ ವಿಚಾರಕ್ಕೆಲ್ಲ ತುಂಬಾ ಸಿಟ್ಟನ್ನ ಮಾಡ್ಕೊಳ್ಳುವಂತಹದ್ದು. ನಿಮ್ಮ ನೆಗ್ಲೆಕ್ಟ್ ಅನ್ನ ಮಾಡ್ತಾ ಇರ್ತಾರಲ್ಲ ಆ ವ್ಯಕ್ತಿ ಚಿಕ್ಕ ಪುಟ್ಟ ವಿಚಾರಗಳಿಗೆ ತುಂಬಾ ನೆಗ್ಲೆಕ್ಟ್ ಅನ್ನ ಮಾಡ್ತಾ ಇರ್ತಾರೆ. ಮತ್ತೆ ಡಿಫೆನ್ಸಿವ್ ಆದಂತಹ ಕ್ಯಾರೆಕ್ಟರ್, ಅವರಿಗೆ ನೀವೇನೇ ಹೇಳ್ತಾ ಇದ್ರು ಅದಕ್ಕೆ ವಿರುದ್ಧವಾಗಿಯೇ ಕೆಲವೊಂದು ರೀತಿಯ ಡಿಫೆನ್ಸ್ ಅನ್ನ ಮಾಡ್ಕೋತಾ ಇರೋದು, ನಾನೇ ಸರಿ, ನೀನೇನ್ ಹೇಳ್ತಾ ಇರೋದೆಲ್ಲ ನಾನು ಒಪ್ಕೊಬೇಕಾ, ಯಾಕೆ ಒಪ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಮಾತಾಡುವಂತಹದ್ದು. ಮತ್ತೆ ಕಾಂಪ್ರಮೈಸಿನ ಬಗ್ಗೆ ಬಂದಾಗ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಯಾವುದೇ ವಿಚಾರದಲ್ಲಿಯೂ ಕೂಡ ಕಾಂಪ್ರಮೈಸ್ ಅನ್ನೋದು ನಾನು ಆಗೋದೇ ಇಲ್ಲ ಅನ್ನುವಂತಹ ಮನಸ್ಥಿತಿಗಳು ಅವರಲ್ಲಿ ಇರೋದ್ರಿಂದ ನಿಮ್ಮನ್ನ ನಿರ್ಲಕ್ಷ್ಯವನ್ನ ಮಾಡ್ತಿರ್ತಾರೆ. ಮತ್ತೆ ಇನ್ನೊಂದೇನು ಅಂದ್ರೆ ಅವರಲ್ಲಿ ಒಂದು ಸ್ವಾರ್ಥತೆಯ ಬುದ್ಧಿ ಜಾಸ್ತಿ ಇರತ್ತೆ. ನಾನು ನನ್ನ ಬಗ್ಗೆ ಮಾತ್ರ ಗಮನವನ್ನ ಕೊಡಬೇಕು, ನನ್ನ ಗುರಿ ಏನಿದೆಯೋ ಅದನ್ನ ತಲುಪೋ ಕಡೆಗೆ ನಾನು ಗಮನವನ್ನ ಕೊಡಬೇಕು. ಹಂಗಂದ್ರೆ ಗುರಿ ಅನ್ನೋದು ಎಲ್ಲರೂ ಗುರಿಯನ್ನ ತಲುಪೋ ಕಡೆಗೆ ಗಮನವನ್ನ ಕೊಡ್ತಾ ಇರ್ತಾರೆ. ಆದ್ರೆ ಆ ಗುರಿಯನ್ನ ತಲುಪುವಾಗ ಬೇರೆ ಯಾರಿಗೂ ಕೂಡ ತೊಂದರೆಗಳ ಆಗದೆ ಇರೋ ತರದಲ್ಲಿ ನೀವು ಮುಂದೆ ಮುಂದಕ್ಕೆ ಹೋಗ್ಬೇಕಾಗತ್ತೆ ಅದರಲ್ಲಿ. ಆದ್ರೆ ನಿಮ್ಮ ಗುರಿಯನ್ನ ತಲುಪುವಾಗ, ಅಂದ್ರೆ ನೀವೊಂದು ನಿಮ್ಮನ್ನ ಯಾರು ನೆಗ್ಲೆಕ್ಟ್ ಅನ್ನ ಮಾಡ್ತಿರ್ತಾರೋ ಆ ವ್ಯಕ್ತಿ ಅವರ ಗುರಿಯನ್ನ ತಲುಪುವಾಗ ಅವರು ಯಾರನ್ನೂ ಕೂಡ ಗಮನವನ್ನ ತಗೊಳ್ಳಲ್ಲ. ನೀವು ಎಷ್ಟು ಸಹಾಯವನ್ನ ಮಾಡಿದ್ರಿ, ಅವ್ರಿಗೆ ಎಷ್ಟು ಸಪೋರ್ಟಿವ್ ಆಗಿದೆ, ಇದು ಯಾವುದೂ ಕೂಡ ಅವ್ರಿಗೆ ಗಮನಕ್ಕೆ ಬರುವುದೇ ಇಲ್ಲ. ನೀವೊಂದು ಅಬ್ಸ್ಟಿಕಲ್, ನೀವೊಂದು ಅಡೆತಡೆ ಅವರ ಲೈಫಿನಲ್ಲಿ ಅನ್ನುವಂತಹ ರೀತಿಯಲ್ಲಿ ಅವರಿಗೆ ಅನ್ನಿಸ್ತಾ ಇರತ್ತೆ. ಮತ್ತೆ ನೀವು ನಿಮ್ಮನ್ನ ಪವರ್ಲೆಸ್ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಯಾವಾಗಲೂ ಕೂಡ ಅಗ್ರೆಷನ್ಸ್ಗಳಿಗೆ ಒಳಗಾಗ್ತಾ ಇರ್ತಾರೆ. ಮತ್ತೆ ನಿಮ್ಮನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಮೂಲ ಕಾರಣ ಏನು ಅಂದ್ರೆ, ನೀವು ತುಂಬಾ ಕಾನ್ಫಿಡೆಂಟ್ ಆಗಿರ್ತೀರಾ ನಿಮ್ಮ ಜೀವನದಲ್ಲಿ. ನಿಮ್ಮ ಕಾನ್ಫಿಡೆನ್ಸು, ನೀವು ನಡ್ಕೊಳ್ಳುವಂತಹ ರೀತಿ, ನೀವು ಗೋಲನ್ನು ಅಚೀವ್ ಮಾಡುವಂತಹ ರೀತಿ ಇರಬಹುದು, ಮತ್ತೆ ನೀವು ಒಂದು ರೀತಿಯ ನಿರ್ದಾಕ್ಷಿಣ್ಯವಾದಂತಹ ರೀತಿಯಲ್ಲಿ ಮಾತಾಡುವಂತಹದ್ದಿರ್ಬೋದು, ಅಥವಾ ಡಿಸಿಷನ್ಸ್ ಅನ್ನ ತಗೊಳ್ಳುವಂತಹ ವಿಚಾರದಲ್ಲೇ ಇರಬಹುದು. ನೀವೇನು ನಿರ್ಧಾರಗಳನ್ನ ಮಾಡಿ ಮುಂದೆ ಹೋಗ್ತಿರಲ್ಲ, ಅದು ಯಾವುದನ್ನು ಕೂಡ ಅವರಿಗೆ ಸಹಿಸೋಕೆ ಆಗೋದಿಲ್ಲ. ಸೊ ಕೆಲವೊಂದು ವಿಚಾರಗಳಲ್ಲಿ ನಾನೇನಕ್ಕೆ ನನ್ನ ಬಗ್ಗೆ ಗಮನವನ್ನೇ ಕೊಡದ ಮೇಲೆ ನಾನೇನಕ್ಕೆ ಸಪೋರ್ಟಿವ್ ಆಗಿರ್ಬೇಕು ಅಂತ ಅಂತಾರೆ. ನಿಮ್ಮ ಬಗ್ಗೆ ಗಮನವನ್ನ ನೀವು ಕೊಡ್ತಾ, ಅವರ ಬಗ್ಗೆ ಗಮನವನ್ನ ನೀವು ಕೊಡ್ತಾ ಇದ್ರು ಕೂಡ ಕೆಲವೊಂದು ವಿಚಾರಗಳಲ್ಲಿ ಅವರು ಮಾಡಿದಂತಹ ತಪ್ಪುಗಳನ್ನ ನೀವು ಹೇಳ್ತಾ ಇರ್ತೀರಾ. ನೀನ್ ತಪ್ಪು ಮಾಡ್ತಾ ಇದೀಯಾ, ಈ ರೀತಿ ಇಲ್ಲ, ಈ ರೀತಿ ಹೋಗು ಅಂತ ಹೇಳಿದ್ರು ಕೂಡ ಇಲ್ಲ, ಇವ್ರು ಏನೋ ನನಗೆ ತೊಂದರೆ ಕೊಡೋ ಕಾರಣಕ್ಕೋಸ್ಕರವಾಗಿಯೇ ಹೇಳ್ತಾ ಇದ್ದಾರೆ ಅನ್ನುವಂತಹ ರೀತಿಯಲ್ಲಿ ಅಪಾರ್ಥವನ್ನ ಮಾಡ್ಕೋತಾರೆ. ಸೊ ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ನಿರ್ಲಕ್ಷ್ಯಕ್ಕೆ ಮೂಲವಾದಂತಹ ಕಾರಣ ಅಂದ್ರೆ ಅವರಲ್ಲಿ ಇರುವಂತಹ ಕೆಲವು ಮಿಸ್ಟೇಕ್ಸ್ಗಳನ್ನ ನೀವು ಎಲ್ಲಿ ಎತ್ತಿ ಹಿಡಿತೀರಾ, ಮತ್ತೆ ಅವರ ಕೆಲವು ವಿಚಾರಗಳಲ್ಲಿ ಎಲ್ಲಿ ನೀವು ಮುಳ್ಳಾಗಿ ನಿಂತ್ಕೋತೀರಾ ಅಥವಾ ಆಬ್ಸ್ಟಿಕಲ್ ಆಗಿ ಅಡೆತಡೆಯಾಗಿ ನಿಂತ್ಕೋತೀರಾ ಅನ್ನುವಂತಹ ರೀತಿಯಲ್ಲಿ ಅವರ ಮನೋಭಾವವನ್ನು ಇಟ್ಕೊಂಡಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ನಿಮ್ಮನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಕಾರಣ ಆಗಿದೆ. ಯಾಕೆ ಮಾತಾಡಿಸ್ಬೇಕು, ಯಾಕೆ ಅಟ್ಯಾಚ್ಮೆಂಟ್ ಅಲ್ಲಿ ಇರಬೇಕು, ಏನನ್ನೋ ಕೇಳೋಕ್ ಹೋದ್ರೆ ನಿರ್ದಾಕ್ಷಿಣ್ಯವಾಗಿ ಏನೋ ಮಾತಾಡುವಂತಹದ್ದು, ನಾನೇನೋ ನೆಗ್ಲೆಕ್ಟ್ ಮಾಡ್ತಾರೆ ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಇರೋದ್ರಿಂದ ಅವರು ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇರ್ತಾರೆ. ತಪ್ಪಾಗಿ ಅರ್ಥ ಮಾಡಿಕೊಂಡು ಅವರು ನಿಮ್ಮಿಂದ ದೂರ ಹೋಗುವಂತಹದ್ದು ಅಥವಾ ನಿರ್ಲಕ್ಷ್ಯ ಮಾಡುವಂತಹ ಮನಸ್ಥಿತಿಗಳಲ್ಲಿ ಇರೋದ್ರಿಂದ ಅವರು ನಿಮ್ಮಿಂದ ದೂರ ದೂರ ಇರುವ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. Pile number 2 ಇತ್ತೀ ಓಕೆ, ಸೊ ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಯಾರೇ ಯಾರೇ ಆಗಿರಬಹುದು, ಯಾರ ವಿಚಾರವನ್ನ ಕೇಳಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಗೆ ಇದೆಯೋ ಅವರನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಓಕೆ, ಸೊ ಅವರು ಯಾಕೆ ನಿಮ್ಮನ್ನ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಕಾರ್ಡ್ಸ್ಗಳ ಮೂಲಕ ನೋಡ್ತಾ ಹೋಗೋಣ. Okay, so spirits, pile number 2 ಅವರ ಡೀಟೇಲ್ಸ್ ಅನ್ನ ಕೊಡಕ್ಕಾಗತ್ತಾ? ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. ಓಕೆ ಓಕೆ, ಸೊ ಇತ್ತೀಚಿನ ದಿನಗಳಲ್ಲಿ ಅವರು ಯಾಕೆ ನಿಮ್ಮನ್ನ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ನೀವು ಹೇಳುವಂತಹ ಅಥವಾ ನೀವು ಕೊಡುವಂತಹ ಕೆಲವೊಂದು ಅಡ್ವೈಸ್ಗಳು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ನೀವು ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರು ಅಥವಾ ಏರುಪೇರುಗಳಾಗ್ತಾ ಇದ್ರು ಕೂಡ, ನನಗೆಲ್ಲವೂ ಕೂಡ ಗೊತ್ತಿದೆ, ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಇದು ಆ ಥರ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸಿಚುಯೇಷನ್ಗಳ ಬಗ್ಗೆ ನೀವು ಏನ್ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಹೋಗ್ತಿರೋ ಅದು ನಿಮ್ಮ ಎದುರಿಗಿರುವಂತಹ ಅಥವಾ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗೆ ಇಷ್ಟ ಆಗ್ತಾ ಇರೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ನಿಮ್ಮನ್ನ ನಿರ್ಲಕ್ಷ್ಯ ಮಾಡೋದು ಮತ್ತೆ ತುಂಬಾ ಅವಾಯ್ಡ್ ಅನ್ನ ಮಾಡ್ತಿರ್ತಾರೆ. ಮತ್ತೆ ಇನ್ನೊಂದೇನು ಅಂದ್ರೆ, ಯಾವುದೇ ವಿಚಾರಗಳಲ್ಲಿಯೂ ಕೂಡ ರಿಸ್ಕ್ ಅನ್ನ ತಗೊಳ್ಳೋದು, ಅವರು ತುಂಬಾ ರಿಸ್ಕ್ ಅನ್ನ ತಗೊಳ್ಳೋದಕ್ಕೆ ತುಂಬಾ ಆಲೋಚನೆಗಳನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ಯಾಕೆ ಅನ್ನೋದಾದ್ರೆ, ನೀವು ಯಾವುದೋ ಒಂದು ಸಿಚುಯೇಷನ್ಸ್ ಗಳಿಗೆ ಅವ್ರಿಗೆ ನಿಮ್ಗೆ ಅಡ್ವೈಸ್ ಅನ್ನ ನೀವು ಕೊಡೋದಕ್ಕೆ ಹೋದಾಗ ಅವ್ರು ಏನ್ ಅನ್ಕೋತಾರೆ ಅಂದ್ರೆ, ಇದು ನಾನು ಒಳ್ಳೇದಕ್ಕೆ ಹೇಳ್ತಾ ಇದ್ದಲ್ಲ ಅಥವಾ ಕೆಟ್ಟದಕ್ಕೆ ಹೇಳ್ತಾ ಇದ್ದಾರಾ ಅನ್ನುವಂತಹ ಒಂದು ರೀತಿಯ ಗೊಂದಲಗಳಲ್ಲಿ ಯಾವಾಗ್ಲೂ ಕೂಡ ಇರ್ತಾರೆ. ಸೊ ಅವರಿಗೆ ನೀವು ಹೇಳ್ತಾ ಇರುವಂತಹ ವಿಚಾರಗಳು ಕರೆಕ್ಟ್ ಆಗಿ ಅರ್ಥನೇ ಆಗ್ತಾ ಇರೋದಿಲ್ಲ ಅಥವಾ ಅರ್ಥನೂ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಅವರು ಮಾಡ್ತಾ ಇರೋದಿಲ್ಲ. ಮತ್ತೆ ಇನ್ನೊಂದು ನೆಕ್ಸ್ಟ್ ಏನು ಅನ್ನೋದಾದ್ರೆ, ಇಂಪೇಷನ್ಸ್ ಅಲ್ಲಿ ಬಿಹೇವ್ ಅನ್ನ ಮಾಡ್ತಾ ಇರ್ತಾರೆ. ಇಂಪೇಷನ್ಸ್ ಅನ್ನೋದು ಮತ್ತೆ ಅವರಲ್ಲಿ ಲ್ಯಾಕಿಂಗ್ಗಳ ಐಡಿಯಾಸ್ಗಳಲ್ಲಿ ಲ್ಯಾಕಿಂಗ್ಗಳಿರುತ್ತೆ. ಅವ್ರು ಏನೇ ಕೆಲಸಗಳನ್ನ ಮಾಡ್ತಾ ಇದ್ರು ಅದು ಕರೆಕ್ಟ್ ಆದಂತಹ ರೀತಿಯಲ್ಲಿ ಬರ್ತಾ ಇರಲ್ಲ. ಅದು ಯಾವಾಗ ಕರೆಕ್ಟ್ ಆದಂತಹ ರೀತಿಯಲ್ಲಿ ಬರ್ತಾ ಇರೋದಿಲ್ವ ಮುಂದೆ ಮುಂದಕ್ಕೆ ನೀವೇನ್ ಹೇಳ್ತೀರಾ, ಅದು ಸರಿ ಇಲ್ಲ ಅಂತೀರಾ. ನೀವ್ ಯಾವಾಗ ಸರಿ ಇಲ್ಲ ಅಂತ ಹೇಳ್ತೀರೋ ನಿಮ್ಮ ಒಂದು ಒಪಿನಿಯನ್ ಅನ್ನ ಅವರು ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಅಥವಾ ಸಜೆಷನ್ಸ್ ಅನ್ನ ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಇವಳು ಪ್ರತಿಯೊಂದಕ್ಕೂ ಅಥವಾ ಇವರು gender is not a matter, okay. So ಪ್ರತಿಯೊಂದಕ್ಕೂ ಇವರು ನನಗೆ ಅಡ್ವೈಸ್ ಮಾಡ್ತಾರೆ, ಸೊ ಅದಕ್ಕೋಸ್ಕರವಾಗಿ ಇವರಿಂದ ದೂರ ಇರಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತಾರೆ. ಮತ್ತೆ ಇನ್ನೊಂದೇನು ಅಂದ್ರೆ, ನೀವು ಮಾತಾಡಿದ್ರೇನೆ ಅವ್ರಿಗೆ ಬೋರ್ ಆಗ್ತಾ ಇರುತ್ತೆ. ನೀವು ಅಂದ್ರೆ ಅವ್ರು ನೀವು ರಿಯಾಲಿಟಿಯ ಬಗ್ಗೆ ಆಲೋಚನೆಯನ್ನ ಮಾಡಿ ಹೇಳೋದಿಲ್ಲ. ನನಗೇನು ತೊಂದರೆಯನ್ನ ಕೊಡ್ಬೇಕು ಅನ್ನುವಂತಹ ಉದ್ದೇಶಕ್ಕೋಸ್ಕರ ನನ್ನ ಏನೋ ಒಂದು ರೀತಿಯ ನನ್ನ ಮೇಲೆ ಏನೋ ಒಂದು ರೀತಿಯ ಅಸಮಾಧಾನ ಇರೋದಕ್ಕೋಸ್ಕರ ಇಷ್ಟೆಲ್ಲ ಮಾತಾಡ್ತಾ ಇರ್ತಾರೆ ಅನ್ನುವಂತಹ ಮನಸ್ಥಿತಿಗಳನ್ನ ಇಟ್ಕೊಂಡಿರ್ತಾರೆ. ನಿಮ್ಮ ಬಗ್ಗೆ ತುಂಬಾ ಡಿಸ್ಟ್ರಾಕ್ಟಿವ್ ಆದಂತಹ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಅವರು ನೀವು ಹೇಳುವಂತಹ ಪ್ರತಿಯೊಂದು ವರ್ಡ್ಗಳನ್ನ ಕೂಡ ಪಾಸಿಟಿವ್ ಆದಂತಹ ರೀತಿಯಲ್ಲಿ ತಗೋತಾ ಇರೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ಅವರು ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇರ್ತಾರೆ. ಅವ್ರಿಗೆ ಯಾವುದೂ ಕೂಡ ನಿಮ್ಮ ಮಾತುಗಳನ್ನ ಅವ್ರಿಗೆ ಅರ್ಥವೇ ಆಗ್ತಾ ಇರೋದಿಲ್ಲ. ಬಟ್ ನೀವು ಯಾವಾಗ್ಲೂ ಕೂಡ ಅವರಿಗೆ ಅರ್ಥ ಮಾಡಿಸುವಂತಹ ಪ್ರಯತ್ನಗಳನ್ನ ಮಾಡ್ತೀರಾ ಅವ್ರ ಹತ್ರ ಬಂದಾಗ.
ಸೊ ಅದಕ್ಕೆ ಅವ್ರಿಗೆ ಬೇಜಾರಾಗೋದು. ಇನ್ನೊಂದು ಏನು ಅಂದ್ರೆ, ತುಂಬಾ ಡೇರಿಂಗ್ ಡಿಸಿಷನ್ಸ್ ಅಲ್ಲಿ ನೀವಿರ್ತೀರಾ, ಮತ್ತೆ ಪ್ರತಿಯೊಂದಕ್ಕೂ ಕೂಡ ನನ್ನ ಮೇಲೆ ಅಧಿಕಾರವನ್ನ ಚಲಾಯಿಸುತ್ತಾರೆ ಅನ್ನುವಂತಹ ಒಂದು ಮನಸ್ಥಿತಿಗಳು ಅವರಲ್ಲಿ ಇರತ್ತೆ. ಸೊ ಅದಕ್ಕೋಸ್ಕರವಾಗಿ ಅವರು ನಿಮ್ಮಿಂದ ದೂರ ಇರುವ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ, ಅಥವಾ ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾರೆ, ನಿಮ್ಮನ್ನ ಮಾತಾಡ್ಸೋದಕ್ಕೂ ಕೂಡ ಅವರು ಇಷ್ಟ ಪಡ್ತಾ ಇರೋದಿಲ್ಲ. ಇನ್ನೊಂದು ಕಾರ್ಡನ್ನ ಕೊಡೋದಾದ್ರೆ ಏನ್ ಹೇಳ್ತೀರಾ ಸ್ಪಿರಿಟ್ಸ್? ಇನ್ನೊಂದು ಕಾರ್ಡನ್ನ ಕೊಡೋದಾದ್ರೆ ಏನ್ ಹೇಳ್ತಾರೆ ಅನ್ನೋದಾದ್ರೆ, ಸೊ ಬಹಳ ಕೈಂಡ್ನೆಸ್, ನನಗೆ ಬಹಳ ಪ್ರೀತಿಯನ್ನ ತೋರಿಸೋ ತರ ಯಾವಾಗ್ಲೂ ಕೂಡ ಒಂದಲ್ಲ ಒಂದು ವಿಚಾರದ ಬಗ್ಗೆ ನನಗೆ ಏನೋ ಒಂದು ಬುದ್ಧಿವಾದವನ್ನ ಹೇಳ್ತಾ ಇರ್ತಾರೆ, ಅದು ನನಗೆ ಇಷ್ಟ ಇಲ್ಲ. ಎಗೇನ್ ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ. ನಾನು ಪ್ರತಿ ಒಂದು ನಾನು ಮಾಡುವಂತಹ ಪ್ರತಿ ಐಡಿಯಾಗಳು, ನಾನು ಮಾಡುವಂತಹ ಎಲ್ಲ ಮುಂದುವರಿಕೆಗಳು ತಪ್ಪು ಅಂತಾನೆ ಹೇಳ್ತಾರೆ. ಸೊ ಅಂದಮೇಲೆ ಅವರಿಗೆ ನಾನು ಯಾವಾಗ್ಲೂ ತಪ್ಪು ಮಾಡ್ತೀನಿ ಅಂತಾನೆ ಅನ್ನಿಸ್ತಾ ಇದ್ಮೇಲೆ ನಾನ್ ಯಾಕೆ ಅವ್ರ ಜೊತೆ ಇರ್ಬೇಕು? ನನ್ನೆಲ್ಲ ನಡವಳಿಕೆಗಳು ಅವ್ರಿಗೆ ತಪ್ಪಾಗಿ ಕಾಣಿಸಿದ್ಮೇಲೆ ನಾನ್ ಯಾಕೆ ಅವ್ರ ಜೊತೆ ಮಾತಾಡಿಸ್ಬೇಕು ಅನ್ನುವಂತಹ ಮನಸ್ಥಿತಿಗಳು ಅವರಲ್ಲಿ ಇರತ್ತೆ. ಸೊ ಅದಕ್ಕೋಸ್ಕರವಾಗಿ ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫೈನಲ್ ಆಗಿ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡೋದಾದ್ರೆ ನೆಗ್ಲೆಕ್ಟಿಗೆ ಕಾರಣ ಏನು ಸ್ಪಿರಿಟ್ಸ್? ನೋಡಿ, ನೆಗ್ಲೆಕ್ಟಿಗೆ ಕಾರಣ ಏನು ಅಂದ್ರೆ ಡಿಸ್ಟ್ರಾಕ್ಟರ್. ನೀವು ಅವರ ಜೀವನದಲ್ಲಿ ಅಥವಾ ಅವರ ಲೈಫಿನಲ್ಲಿ ನೀವು ಒಂದು ದೊಡ್ಡ ಡಿಸ್ಟ್ರಾಕ್ಷನ್ಸ್ ಅನ್ನುವಂತಹದ್ದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಇನ್ನೊಂದೇನಂದ್ರೆ, ನೀವು ಎಲ್ಲ ವಿಚಾರಗಳಿಗೂ ನೀವು ತಲೆ ಹಾಕಿ, ಅಂದ್ರೆ ಎಲ್ಲ ವಿಚಾರಗಳಲ್ಲೂ ಇನ್ವಾಲ್ವ್ ಆಗ್ತೀರಾ, ಅದು ನನಗೆ ಇಷ್ಟ ಆಗಲ್ಲ ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಇದೆ. ಸೊ ಆ ಕಾರಣಗಳಿಗೋಸ್ಕರವಾಗಿಯೇ ಅವರು ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಯಾವಾಗ ನಿಮ್ಮನ್ನ ನಿರ್ಲಕ್ಷ್ಯವನ್ನ ಮಾಡ್ತಾರೋ ಆಗ ನೀವು ಅವರ ಲೈಫಿಂದ ದೂರ ಹೋಗೋ ಪ್ರಯತ್ನಗಳನ್ನ ಮಾಡ್ತೀರಾ. ನೀವು ಅವರ ಲೈಫಿಂದ ದೂರ ಇದ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂತಹ ಮನಸ್ಥಿತಿ ಇರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಅವರು ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಥವಾ ನಿರ್ಲಕ್ಷ್ಯವನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿರತ್ತೆ ಅನ್ನೋದನ್ನ ಕಾರ್ಡ್ಸ್ ನಲ್ಲಿ ತೋರಿಸ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.